ನೋಡಿ, ಈ ಕ್ಯಾನ್ಸರ್ ಅನ್ನೋ ಪದ ಎಷ್ಟೊಂದು ಭಯ ಹುಟ್ಟಿಸುವಂಥ ಪದ ಅಲ್ವಾ? ಈ ಹೆಸರು ಕೇಳಿದ ತಕ್ಷಣ ಭಯಪಡದವರು ಯಾರೂ ಇಲ್ಲ. ಅದಕ್ಕೆ ಮುಖ್ಯವಾದ ಕಾರಣ ನಮ್ಮ ಈ ಸುತ್ತಮುತ್ತಲಿರುವ ಸಮಾಜ, ಆಮೇಲೆ ನಾವು ನಮ್ಮ ಸುತ್ತಮುತ್ತಲಿನ ಜನಗಳು. ಯಾಕಂದರೆ ಕ್ಯಾನ್ಸರ್ ಬಂದು ಸಾಕಷ್ಟು ಜನ ಗುಣಮುಖರಾಗಿ ಬಂದಿದ್ದಾರೆ. ಅವರು ಯಾರು ಯಾರ ಮುಂದೆನೂ ಹೇಳಿಕೊಳ್ಳಲ್ಲ, ನಾವು ಈ ಥರ ನಮಗೆ ಕ್ಯಾನ್ಸರ್ ಇತ್ತು, ಕ್ಯಾನ್ಸರಿಂದ ನಾವು ಎಲ್ಲ ಮೆಡಿಸಿನ್ ತಗೊಂಡು ಗುಣ ಆಗಿದೆ ನಮಗೆ ಅಂತ ಅವ್ರು ಯಾರೂ ಹೇಳ್ಕೊಂಡಿಲ್ಲ. ನಮ್ಮ ಮುಂದೆ ಇರುವ ಸಂಖ್ಯೆಗಳಂದರೆ ಕ್ಯಾನ್ಸರಲ್ಲಿ ಮರಣ ಹೊಂದಿದವರ ಸಂಖ್ಯೆ ಮಾತ್ರ ನಮ್ಮ ಮುಂದೆ ಬರೋದು, ಅವರ ಬಗ್ಗೆ ಮಾತ್ರ ನಮ್ಗೆ ಗೊತ್ತಾಗೋದು. ಈ ಕ್ಯಾನ್ಸರಲ್ಲಿ ಗುಣಮುಖರಾದವರು ಯಾರೂ ಕೂಡ ಇದನ್ನು ಪ್ರಚಾರ ಮಾಡಲಿಕ್ಕೆ ಇಷ್ಟಪಡದ ಕಾರಣ ಇವತ್ತು ಕ್ಯಾನ್ಸರ್ ಅನ್ನೋ ಒಂದು ಪದ ಇಷ್ಟೊಂದು ಭಯ ಹುಟ್ಟಿಸುವಂಥ ಪದ ಆಗಿದೆ. ಇವತ್ತು ನೋಡಿ, ನಮ್ಮ ಶಿವರಾಜ್ ಕುಮಾರ್ ನೋಡಿ ಎಲ್ಲರ ಬಳಿ ಹೇಳ್ಕೊಂಡ್ರು ಅವರು. ಆ ಥರ ಹೇಳ್ಕೊಳ್ಬೇಕು ಬಂದಾಗ. ಅವರು ಎಷ್ಟು ಚೆನ್ನಾಗಿ ಗುಣಮುಖರಾಗಿ ಬಂದಿದ್ದಾರೆ. ಈಗ ಮಮ್ಮೂಟಿಗೆ ಕ್ಯಾನ್ಸರ್ ಅಂತ ಗೊತ್ತಾಗಿದೆ, ಅದು ಮೊದಲನೇ ಸ್ಟೇಜ್. ಅವರು ಶೂಟಿಂಗ್ ಮಾಡ್ತಾ ಇರುವಾಗ ಅವರು ವಾಮಿಟ್ ಮಾಡಿ ಇನ್ನೇನು ಸಣ್ಣ ಒಂದು ಆರೋಗ್ಯ ಸಮಸ್ಯೆ ಆಗಿದೆ, ಕೂಡಲೇ ಕರ್ಕೊಂಡು ಹೋಗಿದ್ದಾರೆ ಹಾಸ್ಪಿಟ್ಲಿಗೆ. ಆಗ ಅವರಿಗೆ ಒಂದನೇ ಹಂತದ ಕರುಳು ಕ್ಯಾನ್ಸರ್ ಅಂತ ಗೊತ್ತಾಗಿದೆ. ಈ ಕ್ಯಾನ್ಸರ್ ಬರಲಿಕ್ಕೆ ನಾನಾ ಕಾರಣಗಳಿವೆ. ಕೆಲವು ಏನು ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ಬೋದು, ಆಮೇಲೆ ವಂಶ ಪಾರಂಪರ್ಯಾಗಿ ಬಂದಿರ್ಬೋದು, ಇನ್ನು ಕೆಲವು ಹ್ಯಾಬಿಟ್ಗಳಿಂದ ಬಂದಿರುತ್ತೆ. ಹೀಗೆ ನಾನಾ ಕಾರಣಗಳಿದೆ. ಕೆಲವುದಕ್ಕೆ ಕ್ಯಾನ್ಸರ್ಗಳಿಗೆ ಕಾರಣಗಳೇ ಇರೋದಿಲ್ಲ, ಡಾಕ್ಟ್ರುಗಳಿಗೆ ಗೊತ್ತಾಗಲ್ಲ ಹೇಗೆ ಬಂದಿರುತ್ತೆ ಅಂತ. ಕೆಲವು ಈ ತಲೆತಲಾಂತರದಿಂದ ಅಜ್ಜಿ ಅಜ್ಜ ಅದರ ಹಿಂದಿನ ತಲೆಮಾರಿನವರಿಗೆಲ್ಲ ಬಂದ್ರೂ ಮುಂದಿನ ಪೀಳಿಗೆಗೆಲ್ಲ ಬರುವ ಸಾಧ್ಯತೆ ಇದೆ. ಹಾಗಾಗಿ ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ ಯಾರಿಗೂ. ಆದರೆ ಏಜ್ ರಿಲೇಟೆಡ್ ಕ್ಯಾನ್ಸರ್ ಈಗ ಬಹಳಷ್ಟು ಬರ್ತಾ ಇದೆ. ಈಗ ಮಮ್ಮೂಟಿ ಸರ್ ಥರ ಒಂದು ಆರೋಗ್ಯವನ್ನು ಕಾಪಾಡಿದವರು ಯಾರಿದ್ದಾರೆ ಅಂದರೆ ಬೆರಳೆಣಿಕೆಯ ಜನಗಳು ಮಾತ್ರ ಇದ್ದಾರೆ. ಅಷ್ಟು ಚೆನ್ನಾಗಿ ಅವರ ಆರೋಗ್ಯ, ಅವರ ಒಂದು ಆಹಾರ ಪದ್ಧತಿ ಎಲ್ಲವೂ ಬಹಳ ಸೂಪರಾಗಿತ್ತು. ಅವರು ಹೊರಗಿನಿಂದ ಎಷ್ಟೇ ಚೆನ್ನಾಗಿ ಕಂಡರೂ ಒಳಗಡೆ ಅವರಿಗೆ ವಯಸ್ಸಾಗಿತ್ತಲ್ವ, 73 ವಯಸ್ಸಾಗಿತ್ತು ಅವರಿಗೆ. ಬಹುಶಃ ಏಜ್ ರಿಲೇಟೆಡ್ ಆಗಿರ್ಬೋದು. ಈಗ ಶಿವರಾಜ್ ಕುಮಾರ್ ಸರ್ಗೂ ಆಗಿರ್ಬೋದು ಆ ಥರ. ಯಾಕಂದರೆ 45-50ರ ಮೇಲೆ ಯಾವಾಗ ಯಾರಿಗೆ ಬೇಕಾದರೂ ಕ್ಯಾನ್ಸರ್ ಬರ್ಬೋದು. ನಮ್ಮಲ್ಲಿರುವ ಎಲ್ಲ ಒಂದು ಆರ್ಗನ್ಸ್ದು ಒಂದು ಏನು ಶಕ್ತಿ ವೀಕಾಗಿ ಹೋಗ್ತಾ ಇರುವಾಗ ಅಲ್ಲಿ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ. ಅದು ಯಾರಿಗೆ ಗೊತ್ತಾಗೋದಿಲ್ಲ ಹೆಚ್ಚಿನವರಿಗೆ. ಏನೋ ಕಂಡು ಹಿಡಿಲಿಕ್ಕೆ ಹೋದಾಗ ಇನ್ನೇನೋ ಕಾಣುತ್ತೆ, ಅದೇ ಕ್ಯಾನ್ಸರ್ ಆಗಿರ್ಬೋದು. ಈಗ ನಮ್ಮಂಥವ್ರು ಯಾರು ಜಾಸ್ತಿಯಾಗಿ ಆಸ್ಪತ್ರೆಗೆ ಹೋಗಲಿಕ್ಕಿಲ್ಲ, ಹಾಗಾಗಿ ನಮ್ಮಂಥವರಿಗೆ ಬಂದರೆ ಗೊತ್ತಾಗೋದಿಲ್ಲ. ಇವರು ಶೂಟಿಂಗ್ ಹತ್ರ ನಮ್ಮ ಮಮ್ಮೂಟಿ ಸರ್ ವಾಮಿಟ್ ಮಾಡಿದರು, ಹಾಗಾಗಿ ಅವರನ್ನು ಆಸ್ಪತ್ರೆಗೆ ಕೊಂಡೋಗಿದ್ದಕ್ಕೆ ಗೊತ್ತಾಯಿತು. ಶಿವರಾಜ್ ಕುಮಾರ್ ಸರ್ ಹಾಗೆ ರೆಗ್ಯುಲರ್ ಚೆಕಪ್ಪಿಗೆ ಹೋಗ್ತಾರಲ್ವ, ಹಾಗೆ ಅದರಿಂದ ಅವರಿಗೆ ಗೊತ್ತಾಯಿತು. ಹಾಗಾಗಿ ವರ್ಷದಲ್ಲಿ ಒಂದು ಆರೋಗ್ಯ ತಪಾಸಣೆ ಖಂಡಿತವಾಗಿ ಬೇಕೇ ಬೇಕು. ಎಲ್ಲರೂ ಪ್ರೈವೇಟಿಗೆ ಹೋಗಬೇಕಂತಿಲ್ಲ, ಸ್ವಲ್ಪ ಕಾದರೆ ಗೌರ್ಮೆಂಟಲ್ಲಿ ಕೆಲವು ನಮ್ಮ ಆರೋಗ್ಯ ತಪಾಸಣೆ ಎಲ್ಲ ನಮಗೆ ಕಮ್ಮಿ ಬೆಲೆಗೆ ಆಗುತ್ತೆ. ಈಗ ನೋಡಿ, ಶಿವರಾಜ್ ಕುಮಾರ್ ಸರ್ ಎಷ್ಟು ಗುಣಮುಖರಾಗಿ ಬಂದಿದ್ದಾರೆ. ಅದೇ ರೀತಿ ಮಮ್ಮೂಟಿ ಸರ್ಗೂ ಕೂಡ ಒಂದನೇ ಹಂತದಲ್ಲೇ ಕಂಡುಹಿಡಿಲಿಕ್ಕಾಯಿತು. ಅವರಿಗೆ ಬರೇ ಒಂದು ರೇಡಿಯೇಷನ್ ಚಿಕಿತ್ಸೆ ಮಾತ್ರ ಅವರಿಗೆ ಅದರಲ್ಲೇ ಎಲ್ಲ ಗುಣ ಆಗುತ್ತಂತೆ. ಅವರಿಗೆ ಕೀಮೊಥೆರಪಿ ಕೂಡ ಬೇಡ, ಅಷ್ಟು ಬೇಗನೆ ಕಂಡು ಹಿಡಿದಿದ್ದಾರೆ. ಅವರಿಗೆ ಚೆನ್ನೈ ಅಪೋಲೋ ಹಾಸ್ಪಿಟ್ಲಲ್ಲಿ ಅವರು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಇದು 2-3 ದಿನದ ಈಚೆ ಆಗಿರುವಂತಹ ವಿಷಯ. ಕ್ಯಾನ್ಸರ್ ದೊಡ್ಡ ಕಾಯಿಲೆ ಅಲ್ಲ ಅಂತ ಹೇಳಲಿಕ್ಕೆ ನಮ್ಮ ಶಿವಣ್ಣನೇ ಸಾಕ್ಷಿ ಅಲ್ವಾ. ಹಾಗೆ ಮಮ್ಮೂಟಿ ಸರ್ ಕೂಡ ಆದಷ್ಟು ಬೇಗ ಗುಣಮುಖರಾಗಿ ಬರ್ತಾರೆ. ಇದಕ್ಕೆ ನೋಡಿ ಇಷ್ಟೊಂದು ಜನ ಭಯಪಡಲಿಕ್ಕೆ ಮುಖ್ಯ ಕಾರಣ ಅಂದರೆ ಕ್ಯಾನ್ಸರಲ್ಲಿ ಗುಣಮುಖರಾದವರ ಸಂಖ್ಯೆ ಯಾರಿಗೂ ಗೊತ್ತಿಲ್ಲ. ಬಹಳಷ್ಟು ಮಂದಿ ಕ್ಯಾನ್ಸರಲ್ಲಿ ಗುಣಮುಖರಾಗಿ ಬರ್ತಾರೆ. ಗುಣಮುಖರಾಗಿರುವ ಸಂಖ್ಯೆ ಯಾವುದು ಬೆಳಕಿಗೆ ಬರಲ್ಲ, ಯಾರು ಕೂಡ ಮುಂದೆ ಬರೋದಿಲ್ಲ. ಈಗ ಮಾತಾಡುವ ನನಗೇನೆ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ ಅಲ್ವಾ. ಈಗ ಕ್ಯಾನ್ಸರಲ್ಲಿ ಒಂದು ಏನು ಹೇಳೋದು, ಸಾವಿರಾರು ಥರದ ಕ್ಯಾನ್ಸರ್ ಇದೆ. ಅದು ಒಂದೊಂದು ಕಾರಣಗಳಿಂದ ಬರುತ್ತೆ. ಹೆಚ್ಚಾಗಿ ವಂಶ ಪಾರಂಪರ್ಯಾಗಿ ಬರುತ್ತೆ. ಇನ್ನು ಕೆಲವು ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿಗಳಿರೋದಿಲ್ಲ, ಅದರಿಂದಲೂ ಬರ್ಬೋದು. ಹಾಗಾಗಿ ಕ್ಯಾನ್ಸರ್ ಅಂದರೆ ಯಾರು ಭಯಪಡಬೇಡಿ. ಸುಮ್ಮನೆ ಒಂದು ವರ್ಷಕ್ಕೊಂದ್ಸಲ ಫುಲ್ ಬಾಡಿ ಥರ ಚೆಕಪ್ ಮಾಡಿ. ಯಾರಿಗೆ ಏನು ಕಾಯಿಲೆ ಇದ್ದರೂ ಯಾವುದು ಕಾಯಿಲೆ ಇದ್ರೂ ಗೊತ್ತಾಗುತ್ತೆ. ಸರಿಯಾಗಿ ಕಂಡು ಹಿಡಿದರೆ ಜ್ವರದಷ್ಟು ಕೂಡ ದೊಡ್ಡ ಕಾಯಿಲೆ ಅಲ್ಲ ಕ್ಯಾನ್ಸರ್. ಮಾಮೂಲಿ ಬೇರೆ ಕಾಯಿಲೆ ಹಾಗೆ ಒಂದು ಟ್ರೀಟ್ಮೆಂಟಲ್ಲಿ ಗುಣ ಆಗುವಂತಹ ಕಾಯಿಲೆ. ಇವಾಗ ಬಹಳಷ್ಟು ಮೆಡಿಕಲ್ ಇದೆಲ್ಲ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಹಾಗಾಗಿ ಯಾರಿಗೂ ಯಾರೂ ಭಯಪಡಬೇಕಾಗಿಲ್ಲ. ಈಗ ಮಮ್ಮೂಟಿದು ಬರೀ ರೂಮರ್ಸ್ ಅಂತೆಲ್ಲ ತಿಳ್ಕೊಂಡ್ರು, ಇದು ರೂಮರ್ಸ್ ಅಲ್ಲ, ಇದೊಂದು ಡಾಕ್ಟ್ರು ಸ್ವತಃ ಬಂದು ವೀಡಿಯೋ ಮಾಡಿ ಹೇಳಿರೋದು. ಹೌದು, ಅವರಿಗೆ ಕ್ಯಾನ್ಸರ್, ಕರುಳು ಕ್ಯಾನ್ಸರ್ ಒಂದನೇ ಹಂತದಲ್ಲಿದೆ, ಮತ್ತು ಏನು ಭಯಪಡಬೇಕಾಗಿಲ್ಲ. ಅದನ್ನೇನು ಸಣ್ಣ ಒಂದು ಏನು ಹೇಳೋದು, ಸಣ್ಣ ಒಂದು ಚಿಕ್ಕ ಪುಡಿ ಗಡ್ಡೆ ಥರ ಬಂದಿದೆ. ಅದನ್ನು ರೇಡಿಯೇಷನ್ ಮೂಲಕ ಅದನ್ನು ಅವರು ಸರಿಪಡಿಸ್ತಾರೆ. ಅಷ್ಟರಲ್ಲಿ ಇವರು ಗುಣ ಆಗ್ತಾರೆ. ಆಮೇಲೆ ಮಧ್ಯೆ ಮಧ್ಯೆ ಏನಾದರೂ ತಪಾಸಣೆಗೆಲ್ಲ ಹೋಗಬೇಕಾಗಿರುತ್ತೆ. ಇನ್ನೇನು ಅದರಲ್ಲಿ ಬಹಳ ದೊಡ್ಡದಾಗಿ ಮಾಡುವಂಥದ್ದು ಏನಿಲ್ಲ. ನಮ್ಮಂಥ ಕೆಲವು ನತದೃಷ್ಟರಿಗೆ ಇದು ಗೊತ್ತಾಗೋದಿಲ್ಲ, ಬಂದರೆ ಆಸ್ಪತ್ರೆಗೆ ಹೋಗಲ್ಲ. ಕೊನೆಗೆ ಮೂರನೇ ಹಂತ ದಾಟಿದರೆ ಏನು ಮಾಡಲಾಗದಂತಹ ಪರಿಸ್ಥಿತಿ. ಮೂರನೇ ಹಂತ ದಾಟಿದರೆ ಕ್ಯಾನ್ಸರಿಗಂತೂ ಖಂಡಿತ ಔಷಧಿ ಇಲ್ಲ.
ತುಂಬ ಕಷ್ಟ ಇದೆ. ಡಾಕ್ಟ್ರಿಗೂ ಕೋಟಿ ಕೋಟಿ ದುಡ್ಡಿದ್ರೂ ಡಾಕ್ಟ್ರಿಗೆ ಏನು ಮಾಡಲಿಕ್ಕಾಗಲ್ಲ. ಎಲ್ಲೋ ಒಬ್ಬರು ನಾಲ್ಕನೇ ಹಂತದಲ್ಲೆಲ್ಲ ಬದುಕಿದ್ದಾರೆ, ಬಹಳ ಬಹಳ ಅಪರೂಪ. ಅವರೇನೋ ಪೂರ್ವಜನ್ಮದಲ್ಲಿ ಮಾಡಿದ ಪುಣ್ಯದಿಂದ ಬದುಕ್ತಾರೆ, ಅದೇನು ಗೊತ್ತಿಲ್ಲ. ಅಪರೂಪದಲ್ಲಿ ಲಕ್ಷಾಂತರ ಮಂದಿಯಲ್ಲಿ ಒಬ್ಬರು ಆ ಥರ ಬದುಕಿದವರು ಇದ್ದಾರೆ ನಾಲ್ಕನೇ ಹಂತದಲ್ಲಿ, ಇಲ್ಲ ಅಂತ ಹೇಳುವಾಗಿಲ್ಲ. ಹಾಗೆ ಕ್ಯಾನ್ಸರಲ್ಲಿ ಗುಣಮುಖರಾದವರೆಲ್ಲ ಮುಂದೆ ಬಂದು ಹೇಳಬೇಕು, ನಮಗೆ ಹೀಗಿತ್ತು, ನಾವು ಗುಣಮುಖರಾಗಿದ್ದೀವಿ. ಈ ಥರ ಕಾಯಿಲೆಗೆ ಹೆಚ್ಚಿನವರು ಭಯಪಟ್ಟೇ ತೀರಿ ಹೋಗ್ತಾರೆ. ಕೆಲವರು ಕೀಮೋದ ಆ ಒಂದು ಪೇಯ್ನ್ ಸಹಿಸಲಿಕ್ಕಾಗದ ಸೈಡ್ ಎಫೆಕ್ಟಿಂದಲೂ ಹೋಗಿರ್ಬೋದು. ಹಾಗಾಗಿ ಕ್ಯಾನ್ಸರ್ ಅಂದ ತಕ್ಷಣ ಭಯಪಟ್ಟು ಓಡಬೇಡಿ, ಸರಿಯಾದ ಔಷಧಿ ತಗೊಳ್ಳಿ. ಸಣ್ಣ ಸಣ್ಣ ಒಂದು ಏನಾದರೂ ಸಿಮ್ಟಮ್ಸ್ ಇದ್ದರೆ ಡಾಕ್ಟ್ರಿಗೆ ತೋರಿಸಿ ಔಷಧಿ ತಗೊಳ್ಳಿ. ಪ್ರೈವೇಟಲ್ಲಿ ಮಾತ್ರ ಅಲ್ಲ, ಗೌರ್ಮೆಂಟಲ್ಲೂ ಕೂಡ ಇದಕ್ಕೆ ಸಾಕಷ್ಟು ಔಷಧಿಗಳಿದೆ. ಇಂತಹ ಒಂದು ಡಯಟ್ ಇರುವ ಮನುಷ್ಯನಿಗೆ ಬಂದಿದೆ ಅಂದರೆ ಇನ್ನು ಯಾರಿಗೆ ಬರಲ್ಲ ಅಂತ ಅನ್ನೋ ಗ್ಯಾರಂಟಿಯೇ ಇಲ್ಲ ಕ್ಯಾನ್ಸರ್. ಇವರು ಹೊರಗಡೆಯಿಂದ 16 ವರ್ಷದ ಚಿರ ಯೌವನ ಇದ್ರೂ ಒಳಗಡೆ ಅವರಿಗೆ ಅವರ ಎಲ್ಲ ಆರ್ಗನಿಗೂ ವಯಸ್ಸಾಯ್ತಲ್ವ. ಹಾಗೆ ಒಂದು ವೇಳೆ ಏಜ್ ರಿಲೇಟೆಡ್ ಇರ್ಬೋದು ಅಥವಾ ವಂಶ ಪಾರಂಪರ್ಯದ ಬಂದಿರ್ಬೋದು. ಅದು ಎಷ್ಟೇ ಓದಿದರೂ, ಎಷ್ಟೇ ದುಡ್ಡಿದ್ರು, ಎಷ್ಟೇ ನಾಲೆಜ್ ಇದ್ದರೂ ಇದೆಲ್ಲ ತಲೆಗೆ ಹೋಗುವಷ್ಟೊತ್ತಿಗೆ ನಮಗೆ ಅದು ಬಂದಿರುತ್ತೆ. ಕೆಲವರಿಗೆ ಅದು ಗೊತ್ತಾಗೋದಿಲ್ಲ. ಗೊತ್ತಾಗುವವರಿಗೆ ಕೈಯಲ್ಲಿ ದುಡ್ಡಿರೋದಿಲ್ಲ ತಪಾಸಣೆ ಮಾಡಲಿಕ್ಕೆ. ಹಾಗಾಗಿ ಎಲ್ಲರೂ ಅವರವರ ಆರೋಗ್ಯವನ್ನು ಚೆನ್ನಾಗಿ ಇಟ್ಟುಕೊಳ್ಳಿ, ಬದುಕಲಿಕ್ಕೆ ಆಸೆ ಇದ್ದವರು. ಹಾಗೆ tata, bye, see you, take care. ಇನ್ನು ಈ ಥರ ವಿಡಿಯೋ ಮಾಡಿ ನಾನು ತಗೊಂಡು ಬರ್ತೀನಿ ಯಾವುದಾದ್ರೂ ವಿಶೇಷ ನ್ಯೂಸ್ ಸಿಕ್ಕಿದರೆ. ನೀವೆಲ್ಲ ಸಪೋರ್ಟ್ ಮಾಡಿ, ನನ್ನ ವಿಡಿಯೋನ ನೋಡಿ, ಐಲ್ Sarita cook and ವ್ಲಾಗ್ಸ್ಗೆ ಸಪೋರ್ಟ್ ಮಾಡಿ. ಟಾಟಾ, ಬಾಯ್.